ರಾಜರಾಜ ಚೋಳನ ಪುತ್ರನಾದಂತಹ ಇವನು ತನ್ನ ತಂದೆಯನ್ನ ಮೀರಿಸುವಂತಹ ಪರಾಕ್ರಮಿಯಾಗಿದ್ದ. ತನ್ನ ವೈಯಕ್ತಿಕ ಶಕ್ತಿ ಸಾಮರ್ಥ್ಯಗಳಿಂದ ಚೋಳನಾಡಿನ ಕೀರ್ತಿಯನ್ನ ಉತ್ತುಂಗದ ಶಿಖರಕ್ಕೆ ಕೊಂಡೊಯ್ದನು. ತನ್ನ ತಂದೆಯ ಕಾಲದಲ್ಲಿ ಯುವರಾಜನಾಗಿದ್ದು ತಂದೆಯೊಡನೆ ಹಲವಾರು ಯುದ್ಧದಲ್ಲಿ ಪಾಲ್ಗೊಂಡು ಆಡಳಿತ ಜ್ಞಾನವನ್ನು ಪಡೆದುಕೊಂಡನು. ಯುವರಾಜನಾಗಿದ್ದಾಗಲೇ ರಾಯಚೂರು, ಬನವಾಸಿ, ಮಾನ್ಯಖೇಟದ ಮೇಲೆ ದಾಳಿ ಮಾಡಿ ಜಯಗಳಿಸಿದನು. ಕ್ರಿಸ್ತಶಕ ಸಾವಿರದ ಹನ್ನೆರಡರಲ್ಲಿ ಯುವರಾಜನಾಗಿ ನೇಮಕವಾದ ನಂತರ ಕ್ರಿಸ್ತಶಕ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಂತಹ ಈ ರಾಜನ ಹೆಸರು ಕ್ರಿಸ್ತಶಕ ಸಾವಿರದ ಹದಿನಾಲ್ಕರಲ್ಲಿ ರಾಜರಾಜ ಚೋಳನ ಮಗನಾದಂತಹ ರಾಜೇಂದ್ರ ಚೋಳ ಪಟ್ಟಕ್ಕೆ ಬರ್ತಾನೆ. ಕಾರಂದೈ ಹಾಗೂ ತಿರುವಲಾಂಗೂಡು ಶಾಸನಗಳು ಇವನ ಸಾಧನೆಗಳನ್ನು ಹೇಳುತ್ತವೆ. ಹೀಗೆ ಅಧಿಕಾರಕ್ಕೆ ಬಂದಂತಹ ಒಂದನೇ ರಾಜೇಂದ್ರ ಚೋಳ ಮೊದಲು ದಿಗ್ವಿಜಯದತ್ತ ಗಮನಹರಿಸಿದ. ಮೊದಲು ಬನವಾಸಿ, ರಾಯಚೂರು, ಮಾನ್ಯಖೇಟಗಳನ್ನು ಗೆದ್ದುಕೊಂಡು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡನು. ಇದರಿಂದಾಗಿ ಆತ ಮುಡಿಕೊಂಡ ಚೋಳನ್ ಎಂಬ ಬಿರುದನ್ನು ಕೂಡ ಗಳಿಸ್ತಾನೆ. ಪಾಂಡ್ಯರನ್ನು ಸೋಲಿಸಿ ಮಧುರೈಯನ್ನ ವಶಪಡಿಸಿಕೊಂಡನು. ಅದರ ಆಡಳಿತಕ್ಕೆ ತನ್ನ ಮಗ ಜಟಾವರ್ಮ ಸುಂದರ ಚೋಳನನ್ನ ರಾಜಪ್ರತಿನಿಧಿಯಾಗಿ ನೇಮಿಸಿದನು. ಅದೇ ರೀತಿ ಚೇರರು ಅಂದರೆ ಕೇರಳರನ್ನ ಸಹ ಸೋಲಿಸಿದನು. ಸಿಲೋನಿನ ಮೇಲೆ ದಿಗ್ವಿಜಯವನ್ನು ಕೈಗೊಂಡು ಐದನೇ ಮಹೇಂದ್ರನನ್ನ ಪುನಃ ಸೋಲಿಸಿ ಸಿಲೋನನ್ನ ಸಂಪೂರ್ಣವಾಗಿ ಚೋಳ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡನು. ಸಿಂಹಳದ ರಾಜನ ವಶದಲ್ಲಿದ್ದಂತಹ ಚೋಳರ ಕಿರೀಟವನ್ನು, ರಾಜಮುದ್ರಿಕೆಗಳನ್ನು ಹಾಗೂ ಸಿಂಹಳದ ರಾಜಾರಾಣಿಯರ ಕಿರೀಟಗಳನ್ನು ತನ್ನ ವಶಕ್ಕೆ ತೆಗೆದುಕೊಂಡನು. ಸಿಂಹಳದ ಯೋಧರೆಲ್ಲ ಪತನಗೊಂಡರು. ಕಲ್ಯಾಣ ಚಾಳುಕ್ಯರ ರಾಜ ಎರಡನೇ ಜಯಸಿಂಹನನ್ನ ಮಾಸ್ತಿ ಬಳಿ ಮುಂಗುಸಿಯಲ್ಲಿ ನಡೆದಂತಹ ಕದನದಲ್ಲಿ ಸೋಲಿಸಿದನೆಂದು ಚೋಳ ಶಾಸನಗಳು ಹೇಳುತ್ತವೆ. ಆದರೆ ಜಯ ನಿರ್ಣಯವಾಗಿರಲಿಲ್ಲ. ಪಾರಮರಾದ ಭೋಜರಾಜ ಮತ್ತು ಕಳಚೂರಿ ರಾಜ ಗಂಗೆಯ ದೇವರು ಅವನ ಅಧೀನರಾದರು. ಅವರಿಗೆ ಬೆಂಬಲ ನೀಡಿದಂತಹ ಕಳಿಂಗದ ಪೂರ್ವ ಗಂಗರ ಅರಸ ಮುಕುಂದನನ್ನ ಶಿಕ್ಷಿಸಿದನು. ರಾಜೇಂದ್ರ ಚೋಳನು ವೆಂಗ್ಯ ಚಾಳುಕ್ಯರ ಆಂತರಿಕ ವ್ಯವಹಾರದಲ್ಲಿ ತಲೆಹಾಕಿ ಕಲ್ಯಾಣ ಚಾಳುಕ್ಯರ ಪ್ರಾಬಲ್ಯವನ್ನು ಮುರಿದನು. ವೆಂಗಿಯಲ್ಲಿ ವಿಮಲಾದಿತ್ಯನ ಮರಣದ ನಂತರ ಅವನ ಮಗ ರಾಜರಾಜ ನರೇಂದ್ರನಿಗೂ ಮತ್ತು ವಿಜಯಾದಿತ್ಯನಿಗೂ ಸಿಂಹಾಸನಕ್ಕಾಗಿ ಕಲಹ ಏರ್ಪಟ್ಟಿತು. ಕಲ್ಯಾಣ ಚಾಳುಕ್ಯರ ದೊರೆ ಜಯಸಿಂಹ ವಿಜಯಾದಿತ್ಯನನ್ನ ಬೆಂಬಲಿಸಿದ. ರಾಜೇಂದ್ರನು ನರೇಂದ್ರನಿಗೆ ತನ್ನ ಮಗಳಾದಂತಹ ಅಮ್ಮ ಗಂಗಾದೇವಿಯನ್ನು ಕೊಟ್ಟು ವೆಂಗ್ಯ ಸಿಂಹಾಸನವನ್ನು ದೊರಕಿಸಿಕೊಟ್ಟನು. ಆದರೆ ಅದು ಅಲ್ಪಕಾಲದಲ್ಲೇ ಕೈತಪ್ಪಿ ಹೋಯಿತು. ಇದರಿಂದ ಕೋಪಗೊಂಡಂತಹ ರಾಜೇಂದ್ರ ಚೋಳ ಕಲ್ಯಾಣ ಚಾಳುಕ್ಯರ ಮೇಲೆ ಯುದ್ಧ ಸಾರಿ ಪುನಃ ಸಿಂಹಾಸನವನ್ನು ನರೇಂದ್ರನಿಗೆ ದೊರಕಿಸಿಕೊಟ್ಟನು.
ದಖನ್ ದಂಡಯಾತ್ರೆಯ ನಂತರ ರಾಜೇಂದ್ರನು ಉತ್ತರ ಭಾರತದಲ್ಲಿ ಯಶಸ್ವಿ ದಿಗ್ವಿಜಯವನ್ನು ಕೈಗೊಂಡನು. ಕೋಸಲ, ಕಳಿಂಗ, ಅಂಗ, ಮಗಧ ಮತ್ತು ಪಶ್ಚಿಮ ಬಂಗಾಳಗಳ ಮೇಲೆ ದಾಳಿ ಮಾಡಿದನು. ಬಂಗಾಳದ ರಾಜ ಒಂದನೇ ಮಹಿಪಾಲನನ್ನು ಸೋಲಿಸಿದನು. ಗಂಗಾ ನದಿಯ ಬಯಲಿನಲ್ಲಿ ದಂಡಯಾತ್ರೆಯನ್ನು ಕೈಗೊಂಡನು. ಉತ್ತರ ಭಾರತದ ದಿಗ್ವಿಜಯಗಳ ನೆನಪಿಗಾಗಿ ಗಂಗೈಕೊಂಡ ಅಂದರೆ ಗಂಗೆಯನ್ನು ಗೆದ್ದವನು ಎಂಬ ಬಿರುದನ್ನು ಗಳಿಸಿದನು. ಅಲ್ಲದೆ ಗಂಗೈಕೊಂಡ ಚೋಳಪುರಂ ಎಂಬ ಹೆಸರಿನ ಹೊಸ ರಾಜಧಾನಿ ಹಾಗೂ ಭವ್ಯ ಶಿವಾಲಯವನ್ನು ನಿರ್ಮಿಸಿದನು. ತಂಜಾವೂರಿನಿಂದ ರಾಜಧಾನಿಯನ್ನು ಇಲ್ಲಿಗೆ ವರ್ಗಾಯಿಸಿದನು. ಗಂಗೈಕೊಂಡ ಚೋಳ ಗಂಗಂ ಎಂಬ ಹದಿನಾರು ಮೈಲಿ ಉದ್ದದ ಕೆರೆಯೊಂದನ್ನು ನಿರ್ಮಿಸಿದನು. ಅದಕ್ಕೆ ಗಂಗಾ ನದಿಯಿಂದ ತಂದು ನೀರನ್ನು ಹರಿಬಿಟ್ಟನು. ಇದು ಇಂದಿಗೂ ಉಪಯುಕ್ತವಾದಂತಹ ನೀರಾವರಿ ಕೆರೆಯಾಗಿ ಉಳಿದಿದೆ. ತಿರುವಲಂಗಾಡು ಪಟ್ಟಶಾಸನವು ಆತನನ್ನು ಉತ್ತರದಲ್ಲಿ ಧರ್ಮಪಾಲ, ರಣಶೂರ, ಗೋವಿಂದಚಂದ್ರ, ಮಹಿಪಾಲ ರಾಜನನ್ನು ಸೋಲಿಸಿದನೆಂದು ಹೇಳುತ್ತದೆ. ರಾಜೇಂದ್ರನು ಸಾಗರಗಳಾಚೆ ನೌಕಾದಂಡಯಾತ್ರೆಯನ್ನು ಕೈಗೊಂಡು ಮಲಯ ಪರ್ಯಾಯ ದ್ವೀಪದ ಶ್ರೀವಿಜಯವನ್ನು ಜಯಿಸಿದನು. ಅದೇ ರೀತಿ ಕದರಂ, ಸುಮಾತ್ರ, ಜಾವಗಳನ್ನು ವಶಪಡಿಸಿಕೊಂಡನು. ಶ್ರೀವಿಜಯ ಶೈಲೇಂದ್ರ ಸಾಮ್ರಾಟನಾದಂತಹ ಸಮಗ್ರ ವಿಜಯೋತ್ತುಂಗವರ್ಮನನ್ನು ಕದರಂ ಎಂಬ ಕದನದಲ್ಲಿ ಸೋಲಿಸಿದನು. ಹೀಗೆ ಶ್ರೀವಿಜಯ ಮತ್ತು ಶೈಲೇಂದ್ರ ಸಾಮ್ರಾಜ್ಯಗಳನ್ನು ಗೆದ್ದು ಸಾಗರೋತ್ತರ ವ್ಯಾಪಾರವನ್ನು ವೃದ್ಧಿಸಿದನು. ಅಲ್ಲಿ ಮಣಿಗ್ರಾಮಗಳು ಎಂಬ ವ್ಯಾಪಾರಿ ಸಂಘವನ್ನು ಸ್ಥಾಪಿಸಿದನು. ಸಿಲೋನ್, ಮಾಲ್ಡೀವ್ಸ್ಗಳನ್ನು ಗೆದ್ದನು. ಅಂತಿಮವಾಗಿ ಪಾಂಡ್ಯ ಮತ್ತು ಚೇರ ರಾಜ್ಯಗಳಲ್ಲಾದಂತಹ ದಂಗೆಗಳನ್ನು ಅಡಗಿಸಿದನು. ಯುವರಾಜ ರಾಜಾದಿರಾಜ ಅವುಗಳನ್ನು ಸೆದೆಬಡಿದನು. ಕಲ್ಯಾಣ ಚಾಳುಕ್ಯರ ಅರಸ ಸೋಮೇಶ್ವರನನ್ನು ಸಹ ಸೋಲಿಸಿದ್ದನು. ರಾಜೇಂದ್ರನು ಚೀನಾ ರಾಜ್ಯದ ಆಸ್ಥಾನಕ್ಕೆ ರಾಜಕೀಯ ಹಾಗೂ ವಾಣಿಜ್ಯ ಸಂಬಂಧ ವೃದ್ಧಿಸಿಕೊಳ್ಳಲು ತನ್ನ ಇಬ್ಬರು ರಾಯಭಾರಿಗಳನ್ನು ಕಳುಹಿಸಿದನು. ಅಲ್ಲಿ ಅವನ ಪುಟ್ಟ ವಸಾಹತು ಏರ್ಪಟ್ಟಿತು. ಕ್ರಿಸ್ತಶಕ ಸಾವಿರದ ನಲವತ್ನಾಲ್ಕರಲ್ಲಿ ರಾಜೇಂದ್ರ ಚೋಳನ ನಂತರ ಅವನ ಮಗ ಒಂದನೇ ರಾಜಾದಿರಾಜ ಚೋಳ ಪಟ್ಟಕ್ಕೆ ಬರ್ತಾನೆ. ರಾಜಾದಿರಾಜ ಚೋಳನು ಸಿಲೋನ್, ಪಾಂಡ್ಯ, ಚೇರ ರಾಜ್ಯಗಳಲ್ಲಾದಂತಹ ದಂಗೆಗಳನ್ನು ಹತ್ತಿಕ್ಕಿದನು. ಕಲ್ಯಾಣ ಚಾಳುಕ್ಯರ ವೀರ ಸೋಮೇಶ್ವರ ಚೋಳ ಸೈನ್ಯವನ್ನು ಹಿಮ್ಮೆಟ್ಟಿಸಿ ಚೋಳರ ಪ್ರಭುತ್ವವನ್ನು ವ್ಯಂಗ್ಯದ ಮೇಲೆ ಅಂತ್ಯಗೊಳಿಸಿದನು. ಇದರಿಂದ ಕುಪಿತನಾದಂತಹ ರಾಜಾದಿರಾಜ ಸೋಮೇಶ್ವರನನ್ನು ಕ್ರಿಸ್ತಶಕ ಸಾವಿರದ ಐವತ್ತೆರಡರಲ್ಲಿ ಕೊಪ್ಪಂ ಕದನದಲ್ಲಿ ಸೋಲಿಸಿದನು. ಈ ನೆನಪಿಗಾಗಿ ಹುಲಿಯಿದ್ದ ಸ್ತಂಭವನ್ನು ನೆಟ್ಟನು. ರಾಜಾದಿರಾಜ ಯುದ್ಧದಲ್ಲಿ ಮಡಿದನು. ಅನಂತರ ಅಧಿಕಾರಕ್ಕೆ ಬಂದ ಅವನ ಮಗ ಎರಡನೇ ರಾಜೇಂದ್ರನು ಸೋಮೇಶ್ವರನನ್ನ ಕೂಡಲ ಸಂಗಮ ಕದನದಲ್ಲಿ ಸೋಲಿಸಿದನು. ಕೊಲ್ಲಾಪುರದಲ್ಲಿ ಒಂದು ಜಯಸ್ತಂಭವನ್ನು ನೆಡೆಸಿದನು. ಎರಡನೇ ರಾಜೇಂದ್ರನ ನಂತರ ವೀರರಾಜೇಂದ್ರ, ಅವನ ಮಗ ಆದಿರಾಜೇಂದ್ರರು ಕ್ರಿಸ್ತಶಕ ಸಾವಿರದ ಎಪ್ಪತ್ತರವರೆಗೂ ಆಳ್ವಿಕೆ ಮಾಡಿದರು.
ಸಾವಿರದ ಎಪ್ಪತ್ತರಲ್ಲಿ ಒಂದನೇ ಕುಲೋತ್ತುಂಗ ಪಟ್ಟವನ್ನೇರಿದ. ಒಂದನೇ ರಾಜೇಂದ್ರ ಚೋಳನ ಮಗಳಾದ ಕುಂದವಳ ಮಗನಾದಂತಹ ಇವನು ಚೋಳರಲ್ಲೇ ಕಡೆಯ ಪ್ರಮುಖನಾದವನು. ಈತ ವೆಂಗ್ಯ ಮೂಲದವನು. ಈತ ವಿಜಯಾದಿತ್ಯನನ್ನ ವೆಂಗಿಯಿಂದ ಹೊರಹಾಕಿ ವೆಂಗಿಯನ್ನ ತನ್ನ ಅಧೀನದಲ್ಲಿಟ್ಟುಕೊಂಡ. ಕಲ್ಯಾಣ ಚಾಳುಕ್ಯರ ರಾಜ ಆರನೇ ವಿಕ್ರಮಾದಿತ್ಯ ಮತ್ತು ಕಳಚೂರಿಗಳು ವೆಂಗಿಯನ್ನ ಮುತ್ತುವ ಕಾರ್ಯವನ್ನ ಕುಲೋತ್ತುಂಗನು ವಿಫಲಗೊಳಿಸಿದನು. ಈತ ಚೇರ ಪಾಂಡ್ಯ ರಾಜ್ಯದ ದಂಗೆಯನ್ನ ಅಡಗಿಸಿದನು. ಕಳಿಂಗದ ಮೇಲೆ ಎರಡು ಬಾರಿ ದಂಡಯಾತ್ರೆಯನ್ನ ಕೈಗೊಂಡನು. ಸುಮಾತ್ರ ರಾಯಭಾರಿಯನ್ನ ತನ್ನ ಆಸ್ಥಾನಕ್ಕೆ ಬರಮಾಡಿಕೊಂಡನು. ಈತನ ಕೊನೆಯ ಕಾಲದಲ್ಲಿ ಹೊಯ್ಸಳರ ವಿಷ್ಣುವರ್ಧನ ಗಂಗವಾಡಿಯನ್ನ, ಚಾಳುಕ್ಯರ ಅರಸ ಆರನೇ ವಿಕ್ರಮಾದಿತ್ಯರು ವೆಂಗಿಯನ್ನ ವಶಪಡಿಸಿಕೊಂಡರು. ಶಿವನ ಆರಾಧಕನಾದಂತಹ ಕುಲೋತ್ತುಂಗನು ವೈಷ್ಣವ ಮತ್ತು ಪ್ರಚಾರಕರನ್ನ ಹಿಂಸಿಸಿದನು. ಹೀಗಾಗಿ ರಾಮಾನುಜರು ತಮಿಳುನಾಡನ್ನ ತೊರೆದು ಕರ್ನಾಟಕಕ್ಕೆ ಓಡಿಬಂದರು. ಕುಲೋತ್ತುಂಗನ ನಂತರ ಚೋಳ ರಾಜ್ಯವನ್ನ ವಿಕ್ರಮಚೋಳ, ಎರಡನೇ ರಾಜಾದಿರಾಜ, ಮೂರನೇ ರಾಜೇಂದ್ರ, ಎರಡನೇ ಕುಲೋತ್ತುಂಗ, ಮೂರನೇ ಕುಲೋತ್ತುಂಗ, ಎರಡನೇ ರಾಜರಾಜ, ಮೂರನೇ ರಾಜರಾಜ ಚೋಳರು ಆಳ್ವಿಕೆ ಮಾಡಿದರು. ಕೊನೆಗೆ ಚೋಳ ರಾಜ್ಯ ಪಾಂಡ್ಯ ರಾಜ್ಯದಲ್ಲಿ ವಿಲೀನಗೊಂಡಿತು. ವೀರಯೋಧರಾಗಿದ್ದಂತಹ ಚೋಳ ಚಕ್ರವರ್ತಿಗಳು ಭಾರತದ ಆಡಳಿತ ಪದ್ಧತಿಯ ಇತಿಹಾಸಕ್ಕೆ ಸಲ್ಲಿಸಿದ ಕೊಡುಗೆಗಳು ಅಪಾರ. ಒಂದನೇ ಪರಾಂತಕ, ರಾಜರಾಜ, ರಾಜೇಂದ್ರ, ರಾಜಾದಿರಾಜ, ವೀರರಾಜೇಂದ್ರ ಮತ್ತು ಕುಲೋತ್ತುಂಗ ಚೋಳರು ಆಳ್ವಿಕೆಯ ಕ್ಷೇತ್ರದಲ್ಲಿ ವಿಶೇಷ ಆಸಕ್ತಿಯನ್ನು ಹೊಂದಿದರು. ವಿಶಾಲ ಸಾಮ್ರಾಜ್ಯ ಸ್ಥಾಪಿಸಿದ ಅವರು ಅದರ ನಿರಂತರ ಶಾಂತಿ ಸುಭದ್ರತೆಗೆ ಸಮರ್ಥ ಆಡಳಿತದ ಅವಶ್ಯಕತೆ ಇದೆ ಎಂದು ಮನಗೊಂಡಿದ್ದರು. ಇದರಿಂದ ಅವರು ಸಮರ್ಪಕ ಮತ್ತು ಸುವ್ಯವಸ್ಥಿತ ಆಡಳಿತವನ್ನು ರೂಪಿಸಿಕೊಂಡಿದ್ದರು. ಶಾಸನಗಳು ಮತ್ತು ಸಾಹಿತ್ಯಾಧಾರಗಳು ಚೋಳರ ಆಡಳಿತ ಪದ್ಧತಿಯ ಬಗ್ಗೆ ಉನ್ನತ ಮಾಹಿತಿಯನ್ನು ನೀಡುತ್ತವೆ. ಚೋಳರ ಆಡಳಿತ ಪದ್ಧತಿ ವೈಶಿಷ್ಟ್ಯಪೂರ್ಣವಾಗಲು ಅವರು ಸ್ಥಳೀಯ ಆಡಳಿತಕ್ಕೆ ನೀಡಿರುವ ವಿಶೇಷ ಪ್ರಾಮುಖ್ಯತೆ ಕಾರಣವಾಗಿದೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು ಚೋಳ ಸಾಮ್ರಾಜ್ಯದ ಸ್ಥಾಪನೆ ಮತ್ತು ಅದರಲ್ಲಿ ಬರುವಂತಹ ಒಬ್ಬ ಪ್ರಮುಖ ಅರಸ ರಾಜರಾಜ ಚೋಳನ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ನೀವು ಯಾರೆಲ್ಲ ನೋಡಿಲ್ವೋ ಅವ್ರಿಗೆ ಇಂಥ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇದ್ದೀನಿ, ಹೋಗಿ ನೋಡ್ಬೋದು. ಈ ವಿಡಿಯೋದಲ್ಲಿ ನಾನು ರಾಜರಾಜ ಚೋಳನ ನಂತರ ಆಳ್ವಿಕೆ ಮಾಡಿದಂತಹ ರಾಜರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ.